ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟ ಗ್ರಾಮ ಪಂಚಾಯತ್ಗೆ ಸೇರುವ ಟಿ ವೆಂಕಟಾಪುರ ಗ್ರಾಮಕ್ಕೆ ಸೇರುವ ವಾಲ್ಮೀಕಿ ದೇವಸ್ಥಾನವು ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಇಲ್ಲದೆ ನಾಶವಾಗಿತ್ತು. ವರ್ಷಕ್ಕೆ ಒಮ್ಮೆ ವಾಲ್ಮೀಕಿ ಜಯಂತಿ ದಿನ ಮಾತ್ರ ಪೂಜೆ ಮಾಡುತ್ತಿದ್ದರು. ಆದರೆ ಈಗ ಅದೇ ಗ್ರಾಮದ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಮಿತಿಯ ಪದಾಧಿಕಾರಿಗಳು ತಮ್ಮ ಸ್ವಂತ ಖರ್ಚಿನಲ್ಲಿ ಅಭಿವೃದ್ಧಿ ಮಾಡುತ್ತಿದ್ದಾರೆ. ಇದನ್ನಾದರೂ ನೋಡಿ ಸರ್ಕಾರ ಹಾಗೂ ವಾಲ್ಮೀಕಿ ಮುಖಂಡರುಗಳು ಮುಂದೆ ಬಂದು ವಾಲ್ಮೀಕಿ ದೇವಸ್ಥಾನ ಅಭಿವೃದ್ಧಿ ಮಾಡಿದರೆ ಒಳ್ಳೆಯದು. ಇನ್ನು ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾ ಸಮಿತಿಯ ಪದಾಧಿಕಾರಿಗಳು ನರಸಿಂಹಪ್ಪ, ಶ್ರೀರಾಮಪ್ಪ, ರೂಪೇಶ್, ನಾಗರಾಜು, ಮಂಜುನಾಥ್, ದ್ಯಾವಪ್ಪ ಭಾಗಿಯಾಗಿದ್ದರು. ವರದಿ ನವೀನ್ ಗರುಡ.
ನಿಮ್ಮ ಸಮಸ್ಯೆ ಏನು? ಇವತ್ತು ನೀವು ಪ್ರೆಸ್ ಮೀಟ್ ಇಟ್ಟಿದ್ದೀರಲ್ಲ, ಇದರ ಕಾರಣ ಏನು?
ಹೌದು ಸರ್. ಸರ್, ಇನ್- ನಮ್ಮ ಹೆಸರು ಬ ನಾವು ಸರ್, ನಮ್ಮ ಹೆಸರು ಬಂದು ರೂಪೇಶ್ ಅಂತ.
ನಿಮ್ಮ ಹೆಸರು ಹೇಳಿ ಫಸ್ಟ್.
ನಾವು ತಲ್ಕ ತಲ್ಕ ಇದು ಟಿ ವೆಂಕಟಾಪುರ ಗ್ರಾಮದಲ್ಲಿ ಜನಿಸುತ್ತಿದ್ದೇವೆ ಮತ್ತು ನಮ್ಮ ಪಂಚಾಯಿತಿ ಬಂದು ತಲಕಾಯಲ ಬೆಟ್ಟ ಸರ್. ಇಲ್ಲಿ ವಾಲ್ಮೀಕಿ ಋಷಿ ಅಂತ ನಮ್ಮ ಕುಲದೇವರು ಸರ್. ವಾಲ್ಮೀಕಿ ವರ್ಷ ವರ್ಷ ಬಂದು ಇಲ್ಲಿ ನಾವು ಪೂಜೆ ಎಲ್ಲ ಪುನಸ್ಕಾರ, ಅವ್ರ ಸಂಸಾರ, ಅವ್ರ ಬಾಲ್ಯ ಜೀವನ ಇಲ್ಲೇ ನಡೆಸುತ್ತಾರೆ ಸರ್. ಆದರೆ ಇಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಮಾಡಿರುವುದಿಲ್ಲ ಸರ್.
ಮೂರು ವರ್ಷದಿಂದ ಯಾವುದೇ ಅಭಿವೃದ್ಧಿ ಇಲ್ಲ.
ಮೂ ಮೂರು ವರ್ಷದಿಂದ ಯಾವುದೇ ಒಂದು ಅಭಿವೃದ್ಧಿ ಮಾಡಿ ಮಾಡಿರುವುದಿಲ್ಲ ಸರ್. ಅದೇ ತಹಸೀಲ್ದಾರು ಮತ್ತು ಎಮ್ ಎಲ್ ಎ ಅವರು ವರ್ಷ ವರ್ಷ ಬಂದು ಬಂದು ಪೂಜೆ ಮಾಡಿಕೊಂಡು ಹೋಗ್ತಾರೆ ಹೊರತು ಯಾವುದೇ ಒಂದು ಅಭಿವೃದ್ಧಿ ಮಾಡಿಲ್ಲ.
ಎಮ್ ಎಲ್ ಎ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಆ- ಅದು ನಮ್ಮ ಸ್ವಂತ ದುಡ್ಡು ಬಳಸಿಕೊಂಡು ನಾವು ಇಲ್ಲಿ ಅಭಿವೃದ್ಧಿಯನ್ನು ಮಾಡಿಸುತ್ತಿದ್ದೇವೆ ಸರ್. ಅದರಿಂದ ನಮ್ಮ ಕುಂದು ಕೊರತೆಗಳನ್ನು ಈಗ ಯಾ- ನಾವೇ ನಮ್ಮ ಸ್ವಂತ ದುಡ್ಡು ಬಳಸಿ ಇಲ್ಲಿ ಮುಂತಾದ ಸೌಕರ್ಯಗಳು ನಾವೇ ಅಭಿವೃದ್ಧಿ ಮಾಡಿಕೊಂಡು ಮಾಡಿಕೊಳ್ಳುತ್ತಿದ್ದೇವೆ ಸರ್.
ಇವಾಗ ದೇವಸ್ಥಾನ ನೋಡಿದ್ರೆ ಬಾಗ್ಲೆಲ್ಲ ಕಿತ್ಬಿಟ್ಟಿದ್ದಾರೆ, ಬಾಗಿಲು ಕಿತ್ಬಿಟ್ಟಿದ್ದಾರೆ, ಒಳಗಡೆ ಎಲ್ಲ ಸೋರುತ್ತೆ.
ಹೌದು ಸರ್. ಹೌದು ಸರ್.
ಹೌದು ಸರ್.
ಹೌದು ಸರ್. ಸರ್, ಮಳೆ ಬಂದರೆ ಎಲ್ಲ ಸೋರುತ್ತದೆ, ಯಾವುದೇ ಒಂದು ಸೌಕರ್ಯ ಇಲ್ಲ
ಸರ್ಕಾರದಿಂದ ಯಾವುದೇ ಅನುದಾನ
ಏನು ಅನ್
ಸರ್.
ಬಂದಿಲ್ಲ.
ಅಂತ ಹಣ ಏನು ಅನುಕೂಲ ಏನು ಬಂದಿಲ್ಲ ಸರ್.
ಏನು ಅನುಕೂಲ ಬೇರೆ ಏನು ಅನುಕೂಲ ಇಲ್ಲ ಸರ್.
ಇವಾಗ ವರ್ಷ ವರ್ಷ ಶಾಸಕರು ಬರ್ತಾರೆ, ತಹಸೀಲ್ದಾರ್ ಬರ್ತಾರೆ, ಅವ್ರ ಹತ್ರ ನೀವೇನು ಮನವಿ ಕೊಟ್ಟಿಲ್ವಾ?
ಹೌದು ಸರ್.
ಬರ್ತಾರೆ, ಅವ್ರ ಕೆಲಸ
ಸರ್, ಮಾನ್ಯ.
ಬರ್ತಾರೆ, ಅವ್ರ ಕೆಲಸ ಅವ್ರು ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಅವ್ರಷ್ಟೇ ಅವ್ರಿಗೆ ಹೋಗ್ತಾ ಇರ್ತಾರೆ ಸರ್.
ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಇಲ್ಲಿರುವ ನಾಯಿ ಲೀಡರ್ಸ್ ಅಂತ ಇರ್ತಾರಲ್ಲ, ವಾಲ್ಮೀಕಿ ಲೀಡರ್ಸ್ ಅಂತ ದೇವಸ್ಥಾನದ ಬಗ್ಗೆ
ಹೌದು ಸರ್. ಸರ್, ಇದೆ ಬಟ್
ಕೆಲಸ
ಏನು ಏನು ತಲೆ ಕೆಡಿಸ್ಕೊಂಡಿಲ್ಲ. ಅಷ್ಟೊಂದು ಬರ್ತದೆ ಸರ್. ಇಯರ್ ಇಯರ್ ಬಂದು ನಾವು ಹೇಳ್ತೀವಿ ಸರ್, ನಮ್ಮ ಪ್ರಾಬ್ಲಮ್ಸ್ ಏನಿದೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರು ಅವ್ರು ಏನು ತಲೆ ಕೆಡಿಸ್ಕೊಳೋದು.
ಅವರು ಮೂರು ವರ್ಷದಿಂದ ಮಾಡ್ತಾರೆ ಮಾಡ್ತಾರೆ.
ಎಷ್ಟು ಮನೆ ಇದೆ ಟಿ ವೆಂಕಟಾಪುರದಲ್ಲಿ ವಾಲ್ಮೀಕಿ ಸಮುದಾಯದವರು?
ಒಂದ್ ಮೂವತ್ ಮೂವತ್ತು ಮೂವತ್ತೈದರಿಂದ ಮೂವತ್ನಾಲ್ಕು ಇದೆ ಸರ್.
ಸರ್, ಮೂವತ್ತೈದು ಮೂವತ್ತೈದು ನಲವತ್ತೈದು ಮನೆಗಳಿದಾವೆ ಸರ್.
ನಲ್ವತ್ತೈದು ಇದೆ ಸರ್.
ಇದು ಪಂಚಾಯಿತಿ ಪಿ ಡಿ ಅವ್ರ ಗಮನಕ್ಕೂ ಹೋಗಿಲ್ವಾ? ಅವ್ರ ಕಡೆಯಿಂದ ಏನಾದ್ರೂ ಸಿಗುತ್ತಲ್ಲ ಪಂಚಾಯತಿ ಕಡೆಯಿಂದ?
ಅವ್ರದೂನು ಇಲ್ಲ ಸರ್ ನಮ್ಗೆ.
ಸರ್, ಅವರೇ ಅವರಿಂದ ಏನು ಅನುಕೂಲ ಆಗಿಲ್ಲ ಸರ್.
ಸರ್, ನಮ್ಗೆ ಏನೂ ಕೊಟ್ಟಿಲ್ಲ ಸರ್.
ಬಟ್ let
దొబ్బేయమను లేదు, దానిపైనే ఉంది లేనా. ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.